ನಮಸ್ಕಾರ ವೀಕ್ಷಕರೇ, ಪಹಲ್ಗಾಮ್ ಘಟನೆ ಸಂಬಂಧ ಪ್ರಧಾನಿ ಮೋದಿ ಮೌನ ಮುರಿದಿದ್ದಾರೆ. ಬಿಹಾರದಲ್ಲಿ ನಿಂತುಕೊಂಡು ಇಡೀ ವಿಶ್ವಕ್ಕೆ ಕೇಳಿಸೋ ಹಾಗೆ ಖಡಕ್ ಸಂದೇಶವೊಂದನ್ನ ಪಾಸ್ ಮಾಡಿದ್ದಾರೆ. ಈ ಬಾರಿ ಉಗ್ರಗಾಮಿಗಳಿಗೆ ಕೊಡ್ತಾ ಇರೋ ಶಿಕ್ಷೆಯನ್ನ ಯಾರು ಊಹೆ ಮಾಡಿರಬಾರ್ದು, ಆ ಲೆವೆಲ್ಗೆ ಕಠಿಣವಾಗಿರುತ್ತೆ ಅಂತ ಹಿಂಟ್ ಕೊಟ್ಟಿದ್ದಾರೆ. ಇದನ್ನ ಕೇಳಿಸ್ಕೊಂಡ್ಮೇಲೆ ಬಹುಶಃ ಭಾರತೀಯರ ನಿರೀಕ್ಷೆಯನ್ನ ಮೋದಿ ರೀಚ್ ಆಗ್ಬೋದು ಅನ್ನೋ ಭರವಸೆ ಜನರಲ್ಲಿ ದುಪ್ಪಟ್ಟಾಗ್ತಾ ಇದೆ. ಆದರೆ ಬಿಹಾರದಲ್ಲಿ ಈ ಮಾತನ್ನ ಹೇಳಿದ್ದೆ ತಡ ಹೊಸ ಅಜೆಂಡಾವನ್ನ ಹರಡಿಸೋ ಕೆಲಸವನ್ನ ವಿಪಕ್ಷಗಳು ಮಾಡ್ತಾ ಇವೆ. ಆದ್ರೆ ಈ ಆರೋಪ ಎಷ್ಟು ಸರಿ ಅನ್ನೋದಕ್ಕೆ ಕೆಲ ತಿಂಗಳುಗಳ ಹಿಂದೆ ಬಂದಿದ್ದ ಸಮೀಕ್ಷೆಗಳು ಸಾಕ್ಷಿಯಾಗ್ತಾ ಇವೆ. ಇನ್ನೊಂದೆಡೆ ಇಂಡಿಯನ್ ಆರ್ಮಿ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದು ಯುದ್ಧದ ಕಾರ್ಮೋಡ ದಟ್ಟವಾಗ್ತಾ ಇದೆ. ಮತ್ತೊಂದೆಡೆ ಭಾರತದಲ್ಲಿರೋ ಪಾಕ್ ಪ್ರಜೆಗಳಿಗೆ ಡೆಡ್ಲೈನ್ ಕೊಟ್ಟಿದ್ದು ಎಮೋಷನಲ್ ಆಗಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಹೊಸ ತಂತ್ರ ರೆಡಿ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನೂರ ನಲವತ್ತು ಕೋಟಿ ಜನಸಂಖ್ಯೆ, ವಿಶ್ವದ ಏಳನೇ ಅತಿ ದೊಡ್ಡ ದೇಶ, ಸಂಸ್ಕೃತಿ ಪರಂಪರೆ ಪರಾಕ್ರಮಕ್ಕೆ ಹೆಸರುವಾಸಿಯಾದ ಭವ್ಯ ಭಾರತ. ಇಷ್ಟೆಲ್ಲ ತಾಕತ್ತಿರೋ ನಮ್ಮ ದೇಶ ಅಂಗೈಯಗಲದ ಪಾಕಿಸ್ತಾನಕ್ಕೆ ಹೆದರೋದು ಯಾಕೆ? ಹೊಡೆದು ಉರುಳಿಸಿ ಒಂದೇ ಸಲ ಮುಕ್ತಿ ಕೊಡ್ಬೋದಲ್ವಾ ಅನ್ನೋ ಅಭಿಪ್ರಾಯ ಹಲವರಲ್ಲಿದೆ. ಈ ರೀತಿ ಮಾಡೋದು ನಿಮಿಷದ ಕೆಲಸ, ಆದ್ರೆ ಅದರ ಪರಿಣಾಮ ಮುಂದಿನ ಪೀಳಿಗೆ ಅನುಭವಿಸಬೇಕಾಗುತ್ತೆ. ಯಾಕಂದ್ರೆ ಅಂಥದ್ದೊಂದು ನಿಲುವು ತೆಗೆದುಕೊಂಡ್ರೆ ಇಲ್ಲಿರೋ ಅಸಹ್ಯಕ್ಕೆ ಹುಟ್ಟಿದ ಹಿಂದೂ ವಿರೋಧಿ ಹಿಂದೂಗಳು ಅಮಾಯಕರ ಮೇಲೆ ದಾಳಿ ನಡೆಸಿದ್ರು ಅಂತ ಕತೆ ಕಟ್ಟಿ ಮುಂದಿನ ಪೀಳಿಗೆಯಲ್ಲೂ ದೇಶ ವಿರೋಧಿಗಳು ಹುಟ್ಟುವಂತೆ ಮಾಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಇಸ್ರೇಲ್. ಸುತ್ತಲೂ ಉಗ್ರರೇ ಇದ್ರೂ ಪರಾಕ್ರಮಿಯಂತೆ ಹೋರಾಡೋ ಇಸ್ರೇಲ್ಗಿಂತ ಹಮಾಸ್ ಉಗ್ರರ ಪರ ಕಣ್ಣೀರು ಹಾಕೋದಕ್ಕೆ ಭಾರತದ ಬಾಲಿವುಡ್ ಸೇರಿ ಹಲವು ಅಸಹ್ಯಗಳು ರೆಡಿ ಇರುತ್ತವೆ. ಈಗ ಈ ಮಾತು ಬಂದಿದ್ಯಾಕೆ ಅಂದ್ರೆ ಪಹಲ್ಗಾಮ್ ಸಂಬಂಧ ಸೇಡು ತೀರಿಸಿಕೊಳ್ಳಲೇಬೇಕು ಅಂತ ಒತ್ತಡ ಬರ್ತಾ ಇದೆ. ರಾಜತಾಂತ್ರಿಕವಾಗಿ ಭಾರತ ಒಂದಷ್ಟು ನಿಲುವುಗಳನ್ನ ತೆಗೆದುಕೊಂಡ್ರೂ ಜನರು ಉಗ್ರರ ಭಾಷೆಯಲ್ಲೇ ಉತ್ತರಿಸಲು ಒತ್ತಾಯಿಸ್ತಾ ಇದ್ದಾರೆ. ಅದಕ್ಕೆ ಮೋದಿ ಒಪ್ಪಿಗೆ ಸೂಚಿಸಿರೋ ಬಗ್ಗೆ ಸಿಗ್ನಲ್ ಕೊಟ್ಟಿದ್ದಾರೆ. ಮುಂಬರೋ ಎಲೆಕ್ಷನ್ ಹಿನ್ನೆಲೆ ಬಿಹಾರದಲ್ಲಿ ನಡೆದ ಸಮಾವೇಶದಲ್ಲಿ ಭಾಗಿಯಾಗಿದ್ದ ಮೋದಿ ನಿರೀಕ್ಷೆಯಂತೆಯೇ ಪಹಲ್ಗಾಮ್ ವಿಚಾರದಲ್ಲಿ ಮಾತನಾಡಿದರು. ಇಂಗ್ಲಿಷ್ನಲ್ಲಿ ದುಷ್ಕರ್ಮಿಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟರು. ಬಿಹಾರದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಅಮಾಯಕ ಹಿಂದೂಗಳ ಹತ್ಯೆಗೆ ಕಾರಣವಾದ ಯಾವೊಬ್ಬ ಉಗ್ರನನ್ನು ಕೂಡ ಬಿಡೋದಿಲ್ಲ. ಕೃತ್ಯದಲ್ಲಿ ಭಾಗಿಯಾಗಿದ್ದವರು ಪ್ರಪಂಚದ ಯಾವ ಮೂಲೆಯಲ್ಲೇ ಇರ್ಲಿ ಹುಡುಕಿ ಹುಡುಕಿ ಹೊಡೆದಾಕ್ತೀವಿ. ಈ ಬಾರಿ ನಾವು ಕೊಡೋ ಶಿಕ್ಷೆ ಹೇಗಿರುತ್ತೆ ಅನ್ನೋದನ್ನ ಯಾರು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಪ್ರತೀಕಾರ ಶತಸಿದ್ಧ. ಈ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ. ಕೇವಲ ಹತ್ಯೆಗೈದ ಉಗ್ರರು ಮಾತ್ರವಲ್ಲ, ಅವರಿಗೆ ಬೆಂಬಲ ಕೊಟ್ಟವರು, ಉಗ್ರ ಕೃತ್ಯಕ್ಕೆ ಪ್ಲಾನ್ ನಡೆಸಿದವರು ಯಾರನ್ನು ಕೂಡ ಬಿಡೋದಿಲ್ಲ ಅಂತ ಗುಡುಗಿದ್ದಾರೆ. ಇನ್ನು ಇದೇ ವೇಳೆ ಪ್ರಧಾನಿ ಮೋದಿ ಮುಖ್ಯವಾಗಿ ಒಂದು ವಿಚಾರವನ್ನ ಹೇಳ್ತಾರೆ. ಉಗ್ರರ ಕೃತ್ಯದಿಂದ ಮೃತಪಟ್ಟವರಲ್ಲಿ ಬಂಗಾಳಿಗಳಿದ್ರು, ಕನ್ನಡ ಮಾತನಾಡುವವರಿದ್ರು, ಮರಾಠಿ, ಒಡಿಯಾ, ಗುಜರಾತಿ ಹೀಗೆ ಎಲ್ಲಾ ಭಾಷೆಯ ಜನರು ಕೂಡ ಇದ್ರು.
ಕಾರ್ಗಿಲ್ನಿಂದ ಕನ್ಯಾಕುಮಾರಿ ತನಕ ಇವರ ಹತ್ಯೆ ಎಲ್ಲರನ್ನೂ ದುಃಖಕ್ಕೆ ದೂಡಿದೆ ಅಂತ ಹೇಳಿದ್ರು. ಇದು ಭಾಷೆ ಹೆಸರಲ್ಲಿ ಜನರನ್ನ ವಿಭಜಿಸುವವರಿಗೆ ಏಕತೆಯ ಪಾಠ ಮಾಡಿದಂತಿತ್ತು. ಅಲ್ಲದೆ ಈ ವಿಚಾರವನ್ನ ಮೋದಿ ಬಹಳ ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅನ್ನೋದು ನೀಟಾಗಿ ಗೊತ್ತಾಗ್ತಾ ಇದೆ. ಈ ಘಟನೆ ಹಿಂದೆ ಒಂದು ವೇಳೆ ದೇಶದ ಒಳಗಿನವರ ಕೈವಾಡ ಇತ್ತು ಅಂದ್ರೂ ಆ ಕಥೆಯನ್ನ ಕೇಳೋದಕ್ಕೆ ಜನರು ಈಗ ರೆಡಿ ಇಲ್ಲ. ನಿಮ್ಮನ್ನ ನಂಬ್ಕೊಂಡು ಗೆಲ್ಲಿಸಿದ್ದೀವಲ್ಲ, ನೀವೀಗ ಸರಿಯಾದ ಶಿಕ್ಷೆ ಕೊಡಿ, ಉಗ್ರರಿಗೆ ಅವರ ಭಾಷೆಯಲ್ಲೇ ಅದೇ ರೀತಿಯಲ್ಲೇ ಶಿಕ್ಷೆ ಕೊಡಿ ಅಂತಲೇ ಕೇಳ್ತಾ ಇದ್ದಾರೆ. ಇದರ ಅರಿವಿರೋ ಮೋದಿ ಖಂಡಿತ ದೊಡ್ಡ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ಹೇಳಿಕೆ ಎಲ್ಲಾ ರೀತಿಯಲ್ಲೂ ಪುಷ್ಟಿ ಕೊಡ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಬಿಹಾರದಲ್ಲಿ ನಿಂತು ಈ ಮಾತನ್ನ ಹೇಳಿದ್ದೆ ತಡ ಬಿಹಾರ ಎಲೆಕ್ಷನ್ಗೋಸ್ಕರವೇ ಮೋದಿ ಈ ಕೃತ್ಯವನ್ನ ಮಾಡಿಸಿದ್ದಾರೆ ಅನ್ನೋ ಆಪಾದನೆಗಳು ಕೂಡ ಕೇಳಿ ಬರ್ತಾ ಇದೆ. ಈ ಮುಂಚೆ ಸೆಕ್ಯೂರಿಟಿ ಲ್ಯಾಬ್ಸ್ ನಲ್ಲಿ ಗಿರಕಿ ಹೊಡಿತಾ ಇದ್ದ ಆರೋಪ ಈಗ ಬಿಹಾರ ಎಲೆಕ್ಷನ್ ಕಡೆಗೆ ತಿರುಗಿಕೊಳ್ತಾ ಇದೆ. ಆದ್ರೆ ಈ ಆರೋಪಕ್ಕೂ ಮುನ್ನ ಹಲವು ವಿಚಾರಗಳನ್ನ ಯೋಚಿಸಬೇಕಾಗತ್ತೆ. ಮೊದಲನೆಯದ್ದು, ಬಿಹಾರ ಗೆಲ್ಲೋದಕ್ಕೆ ಇಷ್ಟು ದೊಡ್ಡ ಕೃತ್ಯ ಮಾಡಿಸೋ ಅವಶ್ಯಕತೆ ಇಲ್ಲವೇ ಇಲ್ಲ ಅನ್ನೋದು ಸಾಮಾನ್ಯ ಜ್ಞಾನ. ಕಳೆದ ನಾಲ್ಕು ಐದು ತಿಂಗಳಿಂದ ಬರ್ತಾ ಇರೋ ಯಾವ ಸಮೀಕ್ಷೆಗಳಲ್ಲೂ ಬಿಹಾರದಲ್ಲಿ ಬಿಜೆಪಿ ಅಥವಾ ಎನ್ ಡಿ ಎಗೆ ಸಂಕಷ್ಟ ಎದುರಾಗ್ತಾ ಇದೆ ಅನ್ನೋ ಒಂದೇ ಒಂದು ನ್ಯೂಸ್ ಕೂಡ ಬಂದಿಲ್ಲ. ಅಲ್ಲದೆ ಬಿಹಾರದಲ್ಲಿ ಎನ್ ಡಿ ಎಗೆ ಪ್ರಮುಖ ಎದುರಾಳಿ ಆರ್ಜೆಡಿ ಹಾಗೂ ಕಾಂಗ್ರೆಸ್. ಈ ಮೈತ್ರಿಕೂಟ ಅರವತ್ತು ಸೀಟ್ ದಾಟೋದಿಲ್ಲ ಅಂತಲೇ ಕಳೆದ ತಿಂಗಳು ಬಂದ ಸಮೀಕ್ಷೆ ಹೇಳ್ತಾ ಇದೆ. ಅಲ್ಲದೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಜೆಡಿಯುಗಿಂತಲೂ ಬಿಜೆಪಿ ಹವಾ ಜೋರಾಗಿದೆ. ಆದ್ರೂ ಕೂಡ ನಿತೀಶ್ ಕುಮಾರ್ ಅನ್ನ ಸಿಎಂ ಫೇಸ್ ಮಾಡಿಕೊಂಡು ಚುನಾವಣೆಗೆ ಬಿಜೆಪಿ ಇಳಿತಾ ಇದೆ. ಹೀಗಿರೋವಾಗ ಇದನ್ನ ಎಲೆಕ್ಷನ್ ಸಲುವಾಗಿ ಮಾಡಿಸಿದ್ದು ಅಂದ್ರೆ ಅಕ್ಷರ ಕಲಿತ ಹಾಗೂ ಕಾಮನ್ ಸೆನ್ಸ್ ಇರುವವರೆಲ್ರಿಗೂ ನಗು ಬರೋದು ಸಹಜವೇ. ಆದ್ರೆ ಇದೊಂದು ಅಜೆಂಡಾ ಸ್ವಲ್ಪ ಜನರನ್ನ ಅಟ್ರಾಕ್ಟ್ ಮಾಡೋದ್ರಿಂದ ಅದನ್ನ ಹರಿಬಿಡೋ ಕೆಲಸ ಬಿರುಸಿನಿಂದ ಸಾಗ್ತಾ ಇದೆ. ಆದ್ರೆ ಮಾತು ಆಡೋರು ಆಡ್ಕೊಂಡಿರ್ಲಿ, ನಮ್ಮ ಕೆಲಸ ನಮಗೆ ಅಂತ ಮುನ್ನುಗ್ತಾ ಇರೋ ಇಂಡಿಯನ್ ಆರ್ಮಿ ಪಾಕಿಸ್ತಾನಕ್ಕೆ ಕ್ಷಣ ಕ್ಷಣಕ್ಕೂ ಎದೆ ನಡುಗಿಸ್ತಾ ಇದೆ. ಭಾರತದ ನೌಕಾಪಡೆಯ ಐಎನ್ಎಸ್ ವಿಕ್ರಾಂತ್ ಅರೇಬಿಯನ್ ಸಮುದ್ರಕ್ಕಿಳಿದಿದ್ದು ಪಾಕಿಸ್ತಾನದ ಜಲಮಾರ್ಗದತ್ತ ಹೊರಟಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡಿ ಗಾಬರಿಯಾಗಿರೋ ಪಾಕಿಸ್ತಾನ ಇಂಡಸ್ ಟ್ರೀಟಿಯನ್ನ ನೆಪ ಮಾಡಿಕೊಂಡು ನಮ್ಮನ್ನ ಕೆಣಕೋದಕ್ಕೆ ಬಂದ್ರೆ ನಾವು ಸುಮ್ನಿರೋದಿಲ್ಲ, ನಮ್ಮ ಶಕ್ತಿಯನ್ನ ತೋರಿಸ್ತೀವಿ ಅಂತ ಹೇಳ್ತಾ ಇದೆ. ಇದು ನಗು ಬರೋ ಸಂದರ್ಭ ಅಲ್ಲದೆ ಇದ್ರೂ ಇಂಥ ಹೇಳಿಕೆಗಳು ಬಂದಾಗ ನಗು ತಡೆಯೋದಕ್ಕೆ ಆಗಲ್ಲ ಅನ್ನೋದು ವಾಸ್ತವ. ಆದ್ರೆ ಈಗ ಭಾರತದಲ್ಲಿರೋ ಪಾಕಿಸ್ತಾನಿಯರಿಗೆ ಶುರುವಾಗಿರೋ ಇನ್ನೊಂದು ಟೆನ್ಷನ್ ಅಂದ್ರೆ ಇಮಿಡಿಯೇಟ್ ಆಗಿ ಆಚೆ ಹೋಗೋದಕ್ಕೆ ಹೇಳಿರೋದು. ಅಲ್ಲದೆ ಮೆಡಿಕಲ್ ವೀಸಾ ಮೇಲೆ ಬಂದವರ ವೀಸಾ ಅವಧಿ ಕೂಡ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಅಂತ್ಯವಾಗ್ತಾ ಇದೆ. ಇವತ್ತು ಪಾಕಿಸ್ತಾನದ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವರು ಒಳ್ಳೆಯವರೇ, ಮಾನವೀಯತೆ ಅಂತೆಲ್ಲ ಮಾತನಾಡೋ ಅಸಹ್ಯಗಳಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಂದ್ರೆ ಒಂದು ಕಪ್ ಟೀಗೂ ಕಾಸಿಲ್ಲದ ಬಿಕಾರಿ ದೇಶದಲ್ಲಿ ಮೆಡಿಕಲ್ ಫೆಸಿಲಿಟಿ ಚೆನ್ನಾಗಿಲ್ಲ ಅನ್ನೋದು, ಇವರೆಲ್ಲ ಭಾರತಕ್ಕೆ ಬರ್ತಾರೆ ಅನ್ನೋದು. ಎಷ್ಟೋ ಕೇಸ್ಗಳಲ್ಲಿ ಭಾರತೀಯ ವೈದ್ಯರು ಭೇದ ಭಾವ ನೋಡದೆ ಜೀವವನ್ನ ರಕ್ಷಿಸಿ ಕಳಿಸಿದ್ದಾರೆ. ಇದಕ್ಕೆ ಭಾರತಕ್ಕೆ ಸಿಕ್ಕ ಪ್ರತಿಫಲ ಎಂತದ್ದು ಅನ್ನೋದು ಗೊತ್ತಲ್ವಾ? ಈಗ ಮತ್ತೆ ಇದು ಸೆಂಟಿಮೆಂಟಲ್ ಅಜೆಂಡಾ ಆಗಲಿದೆಯಾ ಅನ್ನೋ ಅನುಮಾನ ಹುಟ್ಟಿಸ್ತಾ ಇದೆ.
ಮೆಡಿಕಲ್ ಸಮಸ್ಯೆ ಹಿನ್ನೆಲೆ ಇಲ್ಲಿಗೆ ಬಂದಿರೋ ಪಾಕ್ ಪ್ರಜೆಗಳು ಸ್ವಲ್ಪ ಕರುಣೆ ತೋರಿಸಿ ಅಂತ ಮುಖ ಡಲ್ ಮಾಡ್ಕೊಂಡಿರೋ ಫೋಟೋಗಳು ರಿವೀಲ್ ಆಗ್ತಾ ಇವೆ. ಒರಿಜಿನಲ್ ಭಾರತೀಯರು ಯಾರು ಅವರಿಗಿಲ್ಲದ ಕರುಣೆ ನಮಗೆ ಬೇಕಾಗಿಲ್ಲ, ಆಚೆ ಕಳಿಸಿ ಅಂತಾರೆ. ಆದ್ರೆ ಈ ಮೈ ಬಗ್ಗಿಸಿ ದುಡಿಯದೆ ಅವರಿವರಿಂದ ಫಂಡ್ ತಗೊಂಡು ಬದುಕ್ತಾ ಇರೋ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರಿದ್ದಾರಲ್ಲ, ಈ ವಿಚಾರವನ್ನ ಮಾತ್ರ ಪಿಕ್ ಮಾಡಿ ಅದಕ್ಕೆ ಪದಗಳನ್ನ ಪೋಣಿಸಿ ಕತೆ, ಕವನ, ಕಾರ್ಟೂನ್ಗಳನ್ನ ಬರೆದು ಹರಿಬಿಡ್ತಾರೆ. ಅವರ ಎಕೋಸಿಸ್ಟಮ್ ಪ್ರಬಲವಾಗಿರೋದ್ರಿಂದ ಇದನ್ನ ನೋಡೋ ಯುವಕರು ಹಿಂದೆ ಮುಂದೆ ಗೊತ್ತಿಲ್ಲದೆ ಈ ಸೈಲೆಂಟ್ ಉಗ್ರಗಾಮಿಗಳ ಹಾದಿಯನ್ನ ಹಿಡಿತಾರೆ. ಆದ್ರಿಂದ ಈ ವಿಚಾರದಲ್ಲಿ ಸರ್ಕಾರ ಸೇರಿದಂತೆ ಒರಿಜಿನಲ್ ಭಾರತೀಯರು ಹುಷಾರಾಗಿರ್ಬೇಕಾಗತ್ತೆ. ಮಾನವೀಯತೆಯ ಪಾಠವನ್ನ ಒರಿಜಿನಲ್ ಭಾರತೀಯರಿಗೆ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಅದರಲ್ಲೂ ಹಿಂದೂ ವಿರೋಧಿ ಹಿಂದೂಗಳಿಂದ ಅದನ್ನ ಕಲಿಯೋ ಅನಿವಾರ್ಯತೆಯೂ ಇಲ್ಲ. ಯಾಕೆ ಈ ವಿಚಾರವನ್ನ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇರೋದಂದ್ರೆ, ಬೇರೆ ವಿಚಾರಗಳಲ್ಲಿ ಬಾಯಿ ಬಡ್ಕೊಂಡು ಇಂಥ ವಿಚಾರಗಳಲ್ಲಿ ಸೈಲೆಂಟ್ ಆಗೋ ಆಂತರಿಕ ದುಷ್ಕರ್ಮಿಗಳು ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇವೆ. ಒಂದೊಂದು ಪೋಸ್ಟ್ ನೋಡಿದ್ರೂ ಇವರದ್ದೆಂತ ಜನ್ಮ ಅಂತ ಅಸಹ್ಯ ಹುಟ್ಟಿಸ್ತಾ ಇದೆ. ಆದ್ರಿಂದ ಅಮಾಯಕ ಹಿಂದೂಗಳಿಗೆ ಆಗಿರೋ ಹಾಗೆಯೇ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಅವರ ಗ್ಯಾಂಗ್ನ ಮನೆಯವರು, ಹೆಂಡತಿ ಮಕ್ಕಳಿಗೂ ಇಂಥದ್ದೇ ಪರಿಸ್ಥಿತಿ ಬರಲಿ ಅಂತ ನಿಮ್ಮಿಷ್ಟದ ದೇವರಿಗೆ ಕಾಣಿಕೆ ಎತ್ತಿಡಿ ಅಂತ ಒರಿಜಿನಲ್ ಭಾರತೀಯರು ಹೇಳ್ತಾ ಇದ್ದಾರೆ. ಇನ್ನು ಈ ಘಟನೆ ರಾಜಕೀಯವಾಗಿ ಇಂಡಿ ಒಕ್ಕೂಟಕ್ಕೆ ದೊಡ್ಡ ಹೊಡೆತ ಕೊಡ್ತಾ ಇದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ ಇದ್ದಕ್ಕಿದ್ದ ಹಾಗೆ ಹಿಂದೂಗಳ ಮೇಲೆ ಪ್ರೀತಿ ತೋರ್ಸೋಣ ಅಂದ್ರೆ ಇಷ್ಟು ದಿನ ಕಾಲು ನಕ್ಕೋ ಕೆಲಸ ಮಾಡಿದ್ರಲ್ಲ, ಅದಕ್ಕೆ ಈ ಪರಿಸ್ಥಿತಿ ಬಂದಿದ್ದು ಅಂತ ಜನ ಬೈತಾರೆ. ಮಾತಾಡದೇ ಇದ್ರೆ ಮತ್ತೊಮ್ಮೆ ಎಕ್ಸ್ಪೋಸ್ ಆದಂತಾಗುತ್ತೆ. ಈಗ ಅಬ್ಬಬ್ಬ ಅಂದ್ರೆ ಬ್ಯಾಲೆನ್ಸ್ ಮಾಡಿ ಮಾತಾಡ್ಬೇಕು. ಈ ಹಿನ್ನೆಲೆ ಪರಿಸ್ಥಿತಿ ನೋಡ್ಕೊಂಡು ಮಾಧ್ಯಮದವರ ಮುಂದೆ ಬಂದ ಅಖಿಲೇಶ್ ಯಾದವ್ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಹೇಳಿದ್ದಾರೆ. ಈ ವ್ಯಕ್ತಿ ಬಾಯಲ್ಲಿ ಈ ಮಾತು ಬರೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ ಅಂತಲೂ ಜನರು ಹೇಳ್ತಾ ಇದ್ದಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ನಿಂತು ವಿಪರೀತ ಓಲೈಕೆ ಮಾಡ್ತಾ ಇರೋ ಅಖಿಲೇಶ್ಗೆ ಈ ಬಾರಿ ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಉತ್ತರ ಕೊಡಬೇಕು ಅಂತ ಭಾರತೀಯರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಹಾಗೆ ಯಾರಿಂದ ಖಡಕ್ ಉತ್ತರ ಬರಬೇಕಿತ್ತೋ ಅವರೇ ಉತ್ತರ ಕೊಟ್ಟಾಗಿದೆ. ಇದು ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಬೇಕು ಹಾಗೂ ಮೋದಿ ಹೇಳಿದ ಹಾಗೆಯೇ ಭಯಂಕರವಾಗಿರ್ಬೇಕು ಅನ್ನೋದು ಒರಿಜಿನಲ್ ಭಾರತೀಯರ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.